ಅವ್ರು ಹೋದಾಗೆಲ್ಲ ಹಚ್ಕೋಬೇಕು.
ಇತ್ತಾಗ ನೋಡೊಂಚೂರು ಹುಡುಗಿ, ಹಲೋ ಹುಡುಗಿ, ಯೂಟ್ಯೂಬ್ಗೆ ಹಾಕ್ತೀನಿ ಹುಡುಗಿ. ನಾವು
ಗಂಗಕ್ಕ ಸವಿತಕ್ಕನ್ನ ತುಂಬಣ ಬನ್ರಿ.
ಅಲ್ಲೇ ಇದೆ, ಆ ಕಡೆ ನೋಡೋಣ.
ನಾನು ಎಲ್ಲರನ್ನೂ ಸೇರಿ ತುಂಬ್ತೀನಿ, ನನ್ ತುಂಬ ಎಕ್ಸ್ಟ್ರಾ ಡ್ರೆಸ್ ತರ್ಬೇಕು ತಾನೆ.
ಅನ್ಕೊಂಡ್ ಸವಿತಕ್ಕ
ನೀನ್ ತಗೋಪಿ.
ನಂದಾಯ್ತು.
ಏಯ್, ನಿನ್ಗೆ ಹಂಸ್ ಕಾಣಿಸಲ್ವೇ? ನಾನು ನೋಡ್ಕೊಂಡು ಓಡ್ಸೋ. ನಾನ್ ನಿಮ್ಮ SAVITHA LOKESH YADAV. ಇವತ್ ನಾವು ಹೋಗ್ತಿದ್ವಿ ಒಂದು ಒಳ್ಳೆ ಜಾಗಕ್ಕೆ, ಬೆಟ್ಟ ಗುಡ್ಡ ನೀರು ಎಲ್ಲ ಪ್ರಶಾಂತವಾಗಿರೋ ಜಾಗಕ್ಕೆ. ಬನ್ನಿ ಹೋಗ್ಬಿಟ್ ಬರೋಣ. ನನ್ ಜೊತೆ ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಅವ್ರನ್ನ ತೋರಿಸ್ತೀನಿ. ನನ್ನ ತಮ್ಮ ಅಂತೂ ಗಾಡಿ ತುಂಬಾ ಸ್ಪೀಡಾಗಿ ಓಡಿಸಿ ಹೊಟ್ಟೆ ನೋವು ಬರ್ಸ್ಬಿಟ್ಟ. ಫ್ರೆಂಡ್ಸ್ ನೋಡಿ, ನಿಮ್ಗೆ ಈ ಜಾಗದ ಬಗ್ಗೆ ಗೊತ್ತಾಗ್ತಾ ಇದೆಯಾ? ಗೊತ್ತಾದ್ರೆ ನನ್ಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಗೊತ್ತಾಗ್ಲಿಲ್ಲ ನಾನು ಕೊನೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಷ್ಟು ಸಖತ್ತಾಗಿದೆ ಗೊತ್ತಾ? ನನ್ ಜೊತೆ ಇದ್ದಾರೆ ನೋಡಿ, ಗಂಗಾ, ಕಾವ್ಯ, ಕೃಷ್ಣ ಅವರು ಹೊಸ ಫ್ರೆಂಡು. ಸದ್ಯಕ್ಕೆ ಹಾಯ್ ಅನ್ನಿ.
Six minus five is equal to two. ನಾವು ಬಂದಿದ್ದೀವಿ ಇವತ್ತು.
ನೋ ನೋ, ನೇಮ್ ಹೇಳಂಗಿಲ್ಲ, ಅವರೇ ಹೇಳ್ಬೇಕು.
ಗೆಸ್ ಮಾಡಿ ಬೇಗ ನೀವೇ.
ಇರೋದೊಂದ್ ಜೀವನ, ಹಿಂದೇನಾಯ್ತೋ ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ, ಎಲ್ಲ ಬರ್ದ್ಬಿಟ್ಟವನೇ ವಿಧಿ.
ಗಂಗಕ್ಕ ಬೇಡ ಬೇಡ ಬೇಡ.
ಏನ್ ಇರೋದು ಕೃಷ್ಣ ಹೆಂಗ್ ಹೇಳ್ತಾನ ಹಂಗೆ.
ಹಂಗೆಲ್ಲ ಹೇಳ್ಬಾರ್ದು.
ಆ ನರಿಗಳ ತರ ಇರಬಾರ್ದು, ಹುಲಿಗಳ ತರ ಇರ್ಬೇಕು. ಯಾಕಪ್ಪಿ
ಹಂಗೆ ಕಡೆ ಹೆಂಗ್ ತಿರ್ಗು.
What you people are doing?
ರೀಲ್ಸ್ ಅಲ್ಲಿ ನೋಡೋರಂತೆ.
ಬಾಯ್ಬಿ ಹೆದ್ರ್ಕೊಂಡು ಹೋಗ್ತಾರೆ.
ರೆಡಿ?
ಇಲ್ಲ, what you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಏನ್ರಿ media?
ಸಾಕಲ್ಲ?
ಇಲ್ಲಪ್ಪಿ, ಇನ್ನೂ ಸ್ಟ್ರಾಂಗ್ ಬೇಕು. ನಾವೆಲ್ಲ ಒಂದೇ ಗುಂಪಲ್ಲಿದ್ರು ಎಲ್ಲರೂ ಒಬ್ಬೊಬ್ರು ಹೀರೋಗೆ ಅಭಿಮಾನಿಗಳು. ನಮ್ಮ ನಮ್ಮ ಹೀರೋಗಳನ್ನ ಡೈಲಾಗ್ಗಳನ್ನ ನಾವು ನಾವು ಹೇಳ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ನೆಕ್ಸ್ಟು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ಸಿಂಗಲ್ ಸಿಂಗಲ್ ಆಗಿ. ನೋಡ್ತಾ ಇರಿ, ಕಾಯ್ತಾ ಇರಿ.
Ready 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 three two one start.
ಹಾ, what you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ಸಾಕು.
Done, okay.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಹ್ಮ್ ಕ್ಲಾರಿಟಿ ಹೋಗ್ಬಿಟ್ಟೈತೆ ಇದು.
ಬಜ್ಜಿ ತಿನ್ರಿ ಮೀಡಿಯಾ.
ಇಲ್ಲಂತೂ ಸಾವಿರಾರು ಜನದ ಮೇಲಿದ್ರು, ಎಲ್ಲ ಹೊಸ ಪರಿಚಯಗಳು. ಅಯ್ಯೋ, ಫಾರಿನರ್ಸೇ ಜಾಸ್ತಿ ಇದ್ದಿದ್ದು. ನಮಗಂತೂ ತುಂಬ ಖುಷಿ ಆಯಿತು. ಎಲ್ಲರನ್ನೂ ಮಾತಾಡಿಸಿ ಮಾತಾಡ್ಸಿನೇ ಸುಸ್ತಾಗೋಯ್ತು ನಮಗಂತೂ. ತುಂಬ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಿಮ್ಮ ಪ್ರೀತಿ ಹೀಗೆ ಇರಲಿ ನಮ್ಮ ಮೇಲೆ, ಓಕೆನಾ?
ಇವಾಗ ಅದೇ ಮಾಡು, ಅವ್ರು ಹೋದಾಗೆಲ್ಲ ಹಚ್ಕೋಬೇಕು.
ಇತ್ತಾಗ ನೋಡೊಂಚೂರು ಹುಡುಗಿ, ಹಲೋ ಹುಡುಗಿ, ಯೂಟ್ಯೂಬ್ಗೆ ಹಾಕ್ತೀನಿ ಹುಡುಗಿ, ಯೂಟ್ಯೂಬ್ಗೆ ಹಾಕ್ತೀನಿ ಹುಡುಗಿ.
ನಾವ್ ಹೆಣ್ಮಕ್ಳು ನಾವ್ ಹೆಣ್ಮಕ್ಳು ಏನ್ನ ಕ್ಯಾರಿ ಮಾಡಿಲ್ಲ ಅಂದ್ರೆ
ಮನೆಯಿಂದ ಇಲ್ಲಿ
ಲಿಪ್ಸ್ಟಿಕ್ ಮಾತ್ರನ ಕ್ಯಾರಿ ಮಾಡ್ತೀರಾ,
ಲಿಪ್ಸ್ಟಿಕ್ ನ ಕ್ಯಾರಿ ಮಾಡಿ.
ಕ್ಯಾರಿ ಮಾಡೋದೇನೋ ಓಕೆ, ಅದು ಶೇರ್ ಮಾಡೋದು.
ಆಚೆನೇ ಬರಲ್ಲ.
Lipstick lover, ಸ್ಟಿಕ್ ಲವರ್.
No
ಹಾಕ್ತೀನಿ ಇದನ್ನ ಯೂಟ್ಯೂಬ್ಗೆ, ನಿಜ ಹಾಕ್ತೀನಿ ಕಾವ್ಯ.
ಅದು ಬೇಡ ಹಾಕಮ್ಮ. ಇವಾಗ ಏನ್ ಮಾಡೋಣ ಅನ್ಕೊಂಡಿದ್ದೀನಿ ಅಂದ್ರೆ, ಸವಿತಕ್ಕನ ಇಲ್ಲಿಂದ ತಳ್ಬಿಡೋಣ, ನೀರೊಳಗೆ ಈಜಾಡ್ಸೋಣ ಅಂತ.
I am strong.
ಹೌದಾ?
Yes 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 weak ಬೇಡ.
ಹೇಳ್ಕೊಂಬನ್ನಿ ಹಂಗಾದ್ರೆ. ಇರಿ, place
ಎಸ್ ತಮ್ಮ ಅವನೇ ನಾನು ಕಾಪಾಡ್ಕೊಳಕ್ಕೆ ನನ್ನ ತಮ್ಮನ ಕರ್ಕೊಂಬಂದಿರೋದು ಏನಕ್ಕೆ? ಹ್ಞೂ ಅನ್ನಪ್ಪ ಒಂದ್ಸಲಿ.
ಹ್ಞೂ ಅಕ್ಕ, ನಾನಿದ್ದೀನಿ.
ಹ್ಞೂ ಅಮ್ಮ, ಹಾಂ ಮತ್ತೆ ಹಂಗೆಲ್ಲ ಬರಲ್ಲಪ್ಪ ನಾವು.
ಗಂಗಕ್ಕ, ಸವಿತಕ್ಕನ್ನ ತುಂಬಣ ಬನ್ರಿ.
ಅಲ್ಲೈತೆ ಆ ಕಡೆ ನೋಡೋಣ.
ನಾನು ಎಲ್ಲರನ್ನೂ ಸೇರಿ ತುಂಬ್ತೀನಿ, ನನ್ ತುಂಬೋದು ಕಷ್ಟ.
ಈ ಮಾತನ್ನ ನೆನ್ಪಿಟ್ಕೊಳ್ಳಿ, ಬನ್ನಿ ಎಲ್ಲ ಹೋಗೋಣ ಅಲ್ಲಿಗೆ
ಎಕ್ಸ್ಟ್ರಾ ಡ್ರೆಸ್ ತರ್ಬೇಕು ತಾನೆ
ಅನ್ಕೊಂಡ್ವಿ.
ಅನ್ಕೊಂಡ್ವಿ, ಆದ್ರೆ ಅನ್ಲಿಲ್ಲ.
ಎಲ್ಲಿ ಇಲ್ಲ, ಟೈಮ್ ಆಯ್ತಲ್ಲ. ಸವಿತಕ್ಕ ಸವಿತಕ್ಕ ಸವಿತಕ್ಕ
ನೀನ್ ತಗೋಪಿ.
ಅವ್ರು ತಗೊಂಡ ನಾವು
ಸವಿತಕ್ಕ.
ಬಾ ಗಂಗಾ,
ಹ್ಞೂ ಹ್ಞೂ ಹ್ಞೂ
ಬಾ ಗಂಗಾ.
ಲೈವ್ ಓಡ್ತಾ ಇದೆ.
ಹ್ಞೂ ಅಕ್ಕನ ಅಭಿಮಾನಿ ನಾನು, ಅಕ್ಕನ ಅಭಿಮಾನಿ ಅಭಿಮಾನಿ ಅಭಿಮಾನಿ.
ಏ, ಧನುವಣ್ಣ, ಈ ಶರ್ಟ್
ಕೊಡಿ ಅಣ್ಣ, ಫೋನ್ ಕೊಡಿ ಅಣ್ಣ, ನಾನು ತೆಕ್ಕೊಡ್ತೀವಿ ಕೊಡಿ.
ಧನುವಣ್ಣ, ನಿಮ್ ಕೆಲಸ ಮಾಡಿ ನೀವು.
ಆಯ್ತು. ಹ್ಞೂ
ಐ ಭಾನುವಾರ ಸ್ವಲ್ಪ ಜಾಸ್ತಿ ಆಯ್ತು ಇವತ್ತು.
ಎರಡೇ ಕೊಟ್ರು.
ಉಪ್ಪು ಹಾಕ್ಬಿಡ್ತೀನಿ.
ಕೊಡಪ್ಪ, ಅಪ್ಪ ಕೊಡು, ಫೋಟೋ ತಗೊಡ್ತೀನಿ. ತಗೋ ಹೋಗಿ, ಹೊಡ್ ಹೊಡ್, ಬೇಗ ಹೋಗು. ಹ್ಞೂ
ಗ್ರೂಪಲ್ಲಿ ಹಾಕ್ರಪ್ಪ, ನಿಂತ್ಕೊಳ್ಬೇಡ್ರಿ ಅಂತಾರೆ.
ಹ್ಞೂ ತಗೋ.
ಆಯ್ತಪ್ಪಿ,
ಎಲ್ಲ ನೋಡಿ ತೆಗಿಯಲೇ ಬಂದೇ ಇಲ್ಲ. ಒಂದು ನಿಮಿಷ ಸರ್, ಒಂದು ನಿಮಿಷ. ಅಕ್ಕ ಇಲ್ಲಿ, ಅಕ್ಕ ಇಲ್ಲಿ ತೆಗಿ, ಅಕ್ಕ ಕೊಡು.
ಎಷ್ಟು ತರಲೆ ಮಾಡ್ತಾಳೆ ಗೊತ್ತಾ? ಒಂದ್ ಸೆಕೆಂಡ್ ಸುಮ್ಮನೆ ಇರೋದಿಲ್ಲ.
ಏನು ಗೊತ್ತಾ, ಇವ್ರಿಗಿಂತ ತರಲೆ ಇಡೀ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹುಟ್ಟು ತರಲೆ, ತಿಂಡಿ ಪೋತೆ, ಆದರೂ ಎಲ್ಲರನ್ನೂ ತರಲೆ ತರಲೆ ಅಂತಾರೆ.
ಬರಮ್ಮ ಬರಮ್ಮ.
ಅಯೋಗ್ಯ, ಹುಚ್ಚ, ತಿಂಡಿ ಪೋತ, ಬಿರಿಯಾನಿ ಅಷ್ಟೇ ನಮ್ಗೆ ಬೇಕಾಗಿರೋದು.
ಯಾರಿವನು ಈ ಮನ್ಮಥನು?
ನಮಗೆ ಎಲ್ಲದಕ್ಕಿಂತ ಶ್ರೇಷ್ಠವಾದ್ದು ಅಂದರೆ ಬಿರಿಯಾನಿ, ಕಬಾಬು ಮಾಡ್ತೇನೆ.
ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ ಅಪ್ಪಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ. ಹೋಗ್ಬಿಟ್ಟು ಬರ್ತೀನಿ.
ಹುಷಾರಾಗಿ ಹೋಗಿ ಆಂಟಿ.
ಬಾಯ್ ಬಾಯ್.
ಯಾಕವ ಏನ್ರಿ ಬಿಡಿ ನಮ್ಮ ಜೀವ ತಿಂತಿದ್ದೀರಾ? ಅವ್ರು ಕೊಟ್ಟವ್ರು ಎಲ್ರದ್ದು ತೆಗಿತಾ ಇದ್ದೀನಿ ಅದಕ್ಕೆ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಫೋನ್ ನನ್ ಕೈಲಿ ಕೊಟ್ಟವ್ರು.
ನಡಿ ಹಂಗೆ ನಡಿ. ಅಯ್ಯೋ ನಡಿ, ಎಗ್ರು ನಡಿ. ಜಾಲ ನಡಿಯಮ್ಮ, ಕಾಲಿಕಮ್ಮ.
ಅಕ್ಕ ಕಾವ್ಯನ ಅವರು ಇನ್ನೊಬ್ರು.
ಹ್ಞೂ ಬಾ ನೋಡು, ನಾನು ಕಾಲಿಟ್ಟಿದ್ನಲ್ಲ. ನಿಧಾನ, ಹಿಂಗೆ ಎಡಗಡೆ ಹೋಗು. ನಡಿ ನಡಿ.
ಫ್ರೆಂಡ್ಸ್, ನಾವು ಬಂದಿದ್ವಿ ಇಲ್ಲಿಗೆ ನಮ್ಮ ಗ್ಯಾಂಗ್ ಜೊತೆ ಮಂಚಿಮೇಲೆ ಡ್ಯಾಮ್ಗೆ. ನಿಮಗೆಲ್ಲ ಗೊತ್ತಾಗಿರುತ್ತೆ ಅನ್ಕೊತೀನಿ. ನಾವೇನಾದ್ರು ತಪ್ಪಾಗಿ ಮಾತಾಡಿದರೆ, ನಾವೇನಾದ್ರು ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ, ಹರಿಸಿ. ನಾವು ನಿಮ್ಮ ಮನೆಯವರು ಅಂದ್ಕೊಳ್ಳಿ. ನಿಮ್ಮ ಪ್ರೀತಿ ಸಪೋರ್ಟ್ಗೆ ನಾವು ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀವಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Tata, bye bye, take care.